ಬದಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನ್ನೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತುವರೆಗೂ ಕೂಡ ಅಲ್ಲಿ ಶವ ಬಿದ್ರು ಕೂಡ ವಿಚಾರ ಮಾಡುವಂತಹ ನೈತಿಕತೆ ಈ ಕರ್ನಾಟಕ ಸರ್ಕಾರಕ್ಕೆ ಇಲ್ಲ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಆದ್ರೆ ರೈತರು ಇವತ್ತು ಕೂಡ ರೊಚ್ಚಿಗೆದ್ದು ಈ ಬರುವ 25ನೇ ತಾರೀಕು ದೇವನಹಳ್ಳಿ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಜೈಲು ಬರೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಇವತ್ತು ರೈತನನ್ನ ಈ ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಏನ್ ಹೇಳ್ತೀವಿ, ಇವತ್ತು ಈ ದೇಶಕ್ಕೆ ಅನ್ನ ಕೊಡುವಂತ ರೈತರು ಯಾರಿದ್ದಾರೆ ಅವರನ್ನ ಕಾಪಾಡುವಂತ ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂದ್ರೆ ಅದು ನಾಚಿಕೆ ಆಗಬೇಕು. ಅದಕ್ಕಾಗಿ ಈ ಸರ್ಕಾರ ಇನ್ ಯಾವ ಕಾರಣಕ್ಕೂ ಮುಂದುವರಿಯುವಂತ ಹಕ್ಕು ಇವ್ರಿಗಿಲ್ಲ, ಆ ಬಾಧ್ಯತೆ ಇವ್ರಿಗಿಲ್ಲ. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬ ನಾಗರಿಕ ಪ್ರಜೆಗಳಿಗೆ ಹೇಳ್ತಾ ಇದ್ದೀವಿ, ನೀವು ತುಲನೆ ಮಾಡಿ, ನೀವು ಆ ಯೋಚನೆ ಮಾಡಿ, ದೇಶ ಕಾಯೋರು ಯಾರು, ದೇಶನ ಹಾಳು ಮಾಡೋರು ಯಾರು ಅಂತ ನೀವು ತೀರ್ಮಾನ ತೆಗೆದುಕೊಂಡು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ಅಂತೇಳಿ ಇವತ್ತು ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ಹೇಳ್ತಾ ಇದ್ದೀವಿ, ಇವತ್ತು ದಯಮಾಡಿ ಇಲ್ಲಿ ಅಧಿಕಾರಿಗಳಿದ್ದಾರೆ, ಈ ಅಧಿಕಾರಿಗಳ ಮುಂದೆ ಮಾತಾಡಬೇಕಾ ಇಲ್ಲ ನನಗೆ ಗೊತ್ತಿಲ್ಲ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಏನ್ ಸರ್ಕಾರ ಅಂತ ನಾನು ಹೇಳಕ್ ಬಯಸ್ತೀನಿ, ಇದು ಹರಾಜು ಸರ್ಕಾರ, ಹರಾಜು. ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಎಷ್ಟು, ತಹಶೀಲ್ದಾರ್ ಪೋಸ್ಟ್ ಎಷ್ಟು, DC ಅವ್ರ ಪೋಸ್ಟ್ ಎಷ್ಟು, ಇವತ್ತು ಹರಾಜಾಗ್ತಾ ಇದ್ದಾರೆ ಅಧಿಕಾರಿಗಳನ್ನ. ಒಬ್ಬ ಅಧಿಕಾರಿ ಕೂಡ ತನ್ನ ಹಿತಿಮಿತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಈ ಸರ್ಕಾರ ಬಿಡ್ತಾ ಇಲ್ಲ. ಇವತ್ತು ಅಧಿಕಾರಿಗಳು ಕೂಡ ಈ ಸರ್ಕಾರಕ್ಕೆ ಬಲಿಯಾಗಿದ್ದಾರೆ. ಅವ್ರು ಹೇಳಿದ್ದಾರೆ ಪೊಲೀಸ್ ಇಲಾಖೆ, ಗೃಹ ಇಲಾಖೆ, ಯಾವ ಕಾರಣಕ್ಕೂ ನಾವು ಆರ್ ಸಿ.ಬಿ. ವಿಜಯೋತ್ಸವಕ್ಕೆ ನಾವು ಅನುಮತಿ ಕೊಡಲ್ಲ. ಯಾಕೆ ಕೊಡಲ್ಲ ಅಂತಂದ್ರೆ, ಇದನ್ನ ನೀವು ಯೋಜನೆ ರೂಪಿಸಿ, ಇದು ಜನರ ಸಮಸ್ಯೆಗೆ ಸ್ಪಂದಿಸಿ ಯಾವ ರೀತಿಯಾದ ಭದ್ರತೆಯನ್ನು ಕಾಪಾಡಬೇಕಾದನ್ನ ಆಲೋಚನೆ ಮಾಡಿ ಅನಂತರ ನೀವು ಈ ವಿಜಯೋತ್ಸವ ಮಾಡಿ ಅಂತ ಹೇಳಿದಂತ ಪೊಲೀಸ್ ಇಲಾಖೆಯನ್ನ ಇವ್ರು ಧಿಕ್ಕಾರ ಮಾಡಿ ಧಿಕ್ಕರಿಸಿ ಇವತ್ತು ಅಮಾಯಕ ಪೊಲೀಸ್ ನಿಷ್ಠಾವಂತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ ಅಂತಂದ್ರೆ ಈ ಸರ್ಕಾರ ಇನ್ನು ಯಾವ ವ್ಯಾಪಾರದಲ್ಲಿದೆ? ಇವತ್ತು ಒಂದು ಆಫೀಸರ್ ಕೇಳ್ತೀವಿ ನಾವು, ದೇವನಹಳ್ಳಿ ತಾಲೂಕಿನ ಒಬ್ಬ ಆಫೀಸರ್ ಕೇಳ್ತೇವೆ, ಸ್ವಾಮಿ ನೆಕ್ಸ್ಟ್ ಯಾರು ನಿಮ್ಮ ಸ್ಥಾನಕ್ಕೆ ಬರ್ತಾರೆ, ಯಾರು ನಿಮಗೆ ಗೊತ್ತಿದೆ ಹೇಳ್ರಿ ಅಂದ್ರೆ, ಸ್ವಾಮಿ ಅದೆಲ್ಲ ಹೇಳಕ್ಕಾಗಲ್ಲ, ಇನ್ನ ನನ್ನ ನಿವೃತ್ತಿನ 3 ದಿವಸ ಅಂದಾಗ ಒಬ್ಬ ಅಧಿಕಾರಿ ಘೋಷಣೆ ಆಗ್ತಾರೆ ಅಂತ. ಯಾವ ರೀತಿ ಆಗ್ತಾರೆ ಅಂದ್ರೆ, ತೂಕ ಯಾವ ಅಧಿಕಾರಿ ಎಷ್ಟು ತೂಕಕ್ಕೆ ಬೆಲೆ ಬಾಳ್ತಾನೋ, ಎಷ್ಟು ಅಧಿಕಾರಿ ಎಷ್ಟು ತಂಡ ಹಾಕ್ತಾನೋ ಅವ್ರನ್ನೇ ಈ ಕ್ಷೇತ್ರದ ಕುಂಡ್ರಿಸ್ತೀವಿ ಅಂತಾರೆ. ಹಾಗಿದ್ಮೇಲೆ ದುಡ್ಡು ಕೊಟ್ಟು ಬಂದು ಬರುವಂತ ಕೆಲಸ ಮಾಡುವಂತ ಅಧಿಕಾರಿಗಳ ಗತಿ ಏನಾಗಬೇಕು? ತಿಂಗಳಿಗೊಂದು ಸಾರಿ ಮಾಮೂಲಿ ಹೋಗ್ಬೇಕು, ರೌಡಿ ಮಾಮೂಲಿ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ? ಜನಸಾಮಾನ್ಯರನ್ನು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಇವತ್ತು ಜನರ ಮಧ್ಯದಲ್ಲಿ ಇವತ್ತು ನಿಂತ್ಕೊಂಡಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವ ಈ ಸರ್ಕಾರಕ್ಕೆ? ಇವತ್ತು ನಮ್ಮ ಮಂತ್ರಿ ನಾಚಿಕೆ ಆಗಲ್ವಾ? ಏನಕ್ಕೆ ಬೇಕಿಂತ ಉದಾಹರಣೆ?
ಯಾಕೆ ಬಡವರ ಮೇಲೆ ನೀವು ಧನಪ್ರಹಾರ ಮಾಡ್ತಾ ಇದ್ದೀರಿ? ನಿಮ್ಗೆ ಯಾವ ನೈತಿಕತೆ ಇಲ್ಲ. ನಿಮಗೆ ಮಾನ ಮರ್ಯಾದೆ ಇದ್ರೆ, ಮಾನ್ಯ ಸಿದ್ದರಾಮಣ್ಣವರೇ, ನಿಮಗೆ ನಾಚಿಕೆ ಇದ್ರೆ ಇವತ್ತು ಕೂಡ ರಾಜೀನಾಮೆ ಕೊಡಿ. ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ನಿಮಗೆ ನಾಚಿಕೆ ಇದ್ರೆ ಇವತ್ತು ನೀವು ರಾಜೀನಾಮೆ ಕೊಡಿ. ದಯಮಾಡಿ ಜನರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನ ದೂರ ತಳ್ಳಂತ ಕಾಲ ಬಹಳ ದೂರ ಇಲ್ಲ. ನಿಮಗೆ ತಾಕತ್ತಿದ್ರೆ ಇವತ್ತೇ ನೀವು ಎಲೆಕ್ಷನ್ ಘೋಷಣೆ ಮಾಡಿ, ನೀವೇನಾದ್ರೂ ಸರ್ಕಾರ ರಚನೆ ಮಾಡಿಬಿಟ್ರೆ ಇವತ್ತು ನಮ್ಮ ಪಕ್ಷದ ನಾವೆಲ್ಲರೂ ತೊರಿತೀವಿ. ಇದೇ ವಿಚಾರವಾಗಿ ನರೇಂದ್ರ ಮೋದಿಜಿಯವರು ಹೇಳ್ತಾ ಇದ್ದಾರೆ, ಎಲ್ಲ ಕರ್ನಾಟಕದಲ್ಲಿರುವಂತಹ ಎಲ್ಲ ರಾಜ್ಯಗಳಿಗೆ ಸೂಚನೆ ಕೊಡ್ತಾ ಇದ್ದಾರೆ, ನಿಮ್ಮ ಅಭಿವೃದ್ಧಿ ನಿಮ್ಮ ಕೈಯಲ್ಲಿದೆ, ಸುಳ್ಳು ಹೇಳ್ಕೊಂಡು ಬರುವಂತ ಕಳ್ಳರ ಕೈಯಲ್ಲಿ ನೀವು ರಾಜ್ಯನ ಕೊಡಬೇಡಿ ಅಂತೇಳಿ. ಆದ್ರೆ ಇವತ್ತು ನಾವೆಲ್ಲರೂ ಕೂಡ ನಾಗರಿಕರಿಗೆ ಮನದಟ್ಟು ಮಾಡಬೇಕು. ಲೂಟಿ ಹೊಡೆದಂತ ಜನರಿಗೆ ನೀವು ಅಧಿಕಾರ ಕೊಡಬೇಡಿ ಅಂತ ಹೇಳಿ ಮನದಟ್ಟು ಮಾಡಿ ಇವತ್ತು ಭ್ರಷ್ಟ ಕಾಂಗ್ರೆಸ್ ಅನ್ನ ನಾವು ಕಿತ್ತೊಗೆಯಬೇಕನ್ನುವಂತ ಕಾರ್ಯಕ್ರಮ ರೂಪಿಸ್ತಾ ಇದ್ದೇವೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಬೆಂಬಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳನ್ನು ಒಪ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅನ್ನು ಕಿತ್ತಾಕಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ತಂದೇ ತರ್ತೀವಿ ಅಂತ ಹೇಳಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು.